ಮಳೆ ನಿಂತರೂ ಮರದ ಹನಿ ನಿಲ್ಲೋದಿಲ್ಲ ಅಂತಾರಲ್ಲ, ಹಾಗೆ ರಾಜ್ಯದ ಹಲವೆಡೆ ಮಳೆ ಕೊಂಚ ತಗ್ಗಿದ್ರೂ ಮಳೆ ಹಾನಿಯಿಂದ ಅನುಭವಿಸ್ತಿರುವ ಸಂಕಷ್ಟ ಹೇಳತೀರದಾಗಿದೆ. ರೈತರಂತೂ ಪರದಾಡ್ತಿದ್ದಾರೆ.
ರಸ್ತೆಗಳು ಮುಚ್ಚೋಗಿವೆ, ಮರಗಳೇ ಸಮುದ್ರಕ್ಕುರುಳುತ್ತಾ ಇವೆ. ಅಂತ್ಯ ಸಂಸ್ಕಾರಕ್ಕೂ ಹೆಣಗಾಟ ಒಂದ್ ಕಡೆ ಆದ್ರೆ ರೈತನ ಕನಸು ಕೂಡ ಸರ್ವನಾಶ ಆಗ್ಬಿಟ್ಟಿದೆ. ಉತ್ತರ ಕನ್ನಡ ಭಾಗದಲ್ಲಿ ಮತ್ತೆ ಮಳೆ ಅಬ್ಬರಿಸಿದೆ. ಹೊನ್ನಾವರದಲ್ಲಿ ಬಸ್ ನಿಲ್ದಾಣ, ಸಂತೆಗೆಲ್ಲ ಮಳೆ ನೀರು ನುಗ್ಗಿತ್ತು. ಕುಮಟಾದಲ್ಲಿ ಕಡಲ ಕೊರೆತಕ್ಕೆ ಮನೆ, ಅಂಗಡಿಗಳು ಕುಸಿದಿವೆ. ಗೋಕರ್ಣದ ಮಿಡ್ಲಾದಲ್ಲಿ ರೆಸಾರ್ಟ್ಗೆ ಹಾನಿಯಾಗಿದ್ದು, ತರಂಗಮೇಟ್ನಲ್ಲಿ ಮನೆ, ತೆಂಗಿನ ಮರಗಳು ಸಮುದ್ರ ಪಾಲಾಗಿವೆ. ವಾರದಿಂದ ಸುರಿತಾ ಇರುವ ಮಳೆಗೆ ಬಳ್ಳಾರಿಯಲ್ಲಿ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇವೆ. ಇದರಿಂದ ಬಳ್ಳಾರಿ, ಸಿರಗುಪ್ಪ, ಕಂಪ್ಲಿ, ಕುರಗೋಡು, ಸಂಡೂರ ಭಾಗ ಸೇರಿದ ಹಾಗೆ ಒಟ್ಟು ಸಾವಿರದ ಎಂಟುನೂರಕ್ಕೂ ಅಧಿಕ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಾಶವಾಗಿದೆ.
ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಖರ್ಚಿಟ್ಟು ಈ ಥರ ಮಾಡ್ತಿದ್ದಾರೆ ಸರ್. ಮತ್ತೆ ಈ ಥರ ಮಳೆ ಬಂದು ಹಾನಿಯಾಗಿ ಮತ್ತೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಸರ್. ಸರ್, ಮೆಕ್ಕೆಜೋಳ, ಮೆಣಸಿನ ಸಸಿ, ಭತ್ತ ಈ ಮೂರು ಸಂಪೂರ್ಣ ಹಾನಿಯಾಗಿದೆ ಸರ್. ಈ ಮಳೆ ಬಂದು ತೊಂದರೆ ಆಗಿದ್ದರಿಂದ ಈ ಎರಡು ಮೂರು ವರ್ಷ ಪ್ರತಿ ವರ್ಷವೂ ಇದು ಮಳೆ ಬಂದರೆ ಇದೇ ಥರ ವರ್ಷಾಲಿ ಇರುತ್ತೆ ಸರ್ ಇದು.
ಯಾರ್ ಮನೆ ಸೇರ್ಬೇಕಿದ್ವೋ, ಯಾವ ಪೂಜೆಗೆ ಸಲ್ಲಬೇಕಿದ್ವೋ, ಆದ್ರೆ ಬೆಲೆ ಕುಸಿತದಿಂದಾಗಿ ಈ ಹೂವುಗಳು ರಸ್ತೆ ಪಾಲಾಗಿದೆ. ಹೌದು, ಶ್ರಾವಣ ಮಾಸದಲ್ಲಿ ಹೂವಿಗೆ ಒಳ್ಳೆ ಬೆಲೆ ಸಿಗುತ್ತೆ ಅಂತ ಕೋಲಾರದ ಹೂ ಬೆಳೆಗಾರರು ಲೆಕ್ಕ ಹಾಕಿದ್ರು. ಆದ್ರೆ ಹೂ ತುಂಬುವ ಚೀಲದ ಬೆಲೆ ನಲವತ್ತು ರೂಪಾಯಿ ಇದ್ದು, ಕೆಜಿ ಚೆಂಡು ಮಲ್ಲಿಗೆ ಹೂವಿನ ದರ ಐದರಿಂದ ಹತ್ತು ರೂಪಾಯಿಗೆ ಕುಸಿದಿದೆ. ಇದರಿಂದ ಸಾಗಣೆ ವೆಚ್ಚವೂ ಸಿಗದಂತಾಗಿದ್ದು, ರಸ್ತೆಯಲ್ಲೇ ಹೂ ಸುರಿದು ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಶ್ರಾವಣ ಶ್ರಾವಣ ಅಂತ ಎಲ್ಲ ಉಂಡ್ಬಿಟ್ಟಿದ್ದಾರೆ ರೈತರು ಜಾಸ್ತಿ. ಸರಕು ಅಧಿಕವಾಗಿದೆ, ಪಾರ್ಸಲ್ ಯಾವುದಿಲ್ಲ, ಎಲ್ಲ ಊರುಗಳಲ್ಲೂ ಲೋಕಲ್ ಇದೆ. ನೂರು ಮೂಟೆ ಬರೋ ಜಾಗದಲ್ಲಿ ಇನ್ನೂರು ಮೂಟೆ ಬರ್ತಾಯಿದೆ ಈಗ. ಹಾಗಾಗಿ ಸರಕು ತುಂಬ ಅಧಿಕ ಆಗಿಬಿಟ್ಟಿದೆ, ಪಾರ್ಸಲ್ ಕಡಿಮೆ ಇದೆ. ಸಾರು ಆಟೋ ಬಾಡಿಗೆ ಜಾಸ್ತಿ ಇರೋ ಕಾರಣ ಪಾಪ ಅವ್ರು ವರ್ಕೌಟ್ ಆಗಲ್ಲ. ಚೀಲ ನಲ್ವತ್ತು ರೂಪಾಯಿ ಒಂದು ಚೀಲ, ಆಟೋ ಬಾಡಿಗೆ ಸಾವಿರದ ಐನೂರು ಅಲ್ಲಿ ಬರೋದು ನಾವು ಆಟೋ ಬಾಡಿಗೆ ಚೀಲಕ್ಕೆ ಸರೋದು.
ಏನೇ ಹೇಳಿ, ಒಂದ್ ಕಡೆ ಮಳೆ ಹೊಡೆತ, ಮತ್ತೊಂದ್ ಕಡೆ ಬೆಲೆ ಕುಸಿತ, ಅನ್ನದಾತನ ಸ್ಥಿತಿ ಹೇಳತೀರದಾಗಿದೆ. Bureau report, T V nine.